ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ.
ಆತ್ಮೀಯರೇ ನಮಸ್ಕಾರ. ನಾನಿವತ್ತು ನಮ್ಮ ತಿಪಟೂರು ತಾಲೂಕಿನ ನೊಣವಿನಕೆರೆ ಈ ಒಂದು ಹೋಬಳಿಯಲ್ಲಿದ್ದೀನಿ. ಮತ್ತೆ ಇದು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯು ಕೂಡ ಹೌದು. ನನ್ನ ಜೊತೆ ಇರ್ತಕ್ಕಂಥವ್ರು ಪ್ರಕಾಶ್ ಸರ್. ಸರ್ ನಮಸ್ಕಾರ.
ನಮಸ್ತೆ ಸರ್.
ವಿಶೇಷವಾದಂತ ಭತ್ತದ ತಳಿಯನ್ನ ನೀವು ಇಲ್ಲಿ ಬೆಳೆದಿದ್ದೀರಾ, ಅದು ಸಾವಯವ ಪದ್ಧತಿಯಲ್ಲಿ.
ಹೌದು.
ಸಾಕಷ್ಟು ಭಾಗ ಚಾಮರಾಜನಗರದಲ್ಲಿ ಬೆಳೀತಕ್ಕಂತ ಈ ಒಂದು RNR ತಳಿಯನ್ನ ಬೆಳೆದಿದ್ದೀರಾ. ಈ ಒಂದು ಸಾವಯವ ಪದ್ಧತಿಯಲ್ಲೇ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ.
ಸಾವಯವ ಪದ್ಧತಿನಲ್ಲಿ ಇವಾಗ ಎಲ್ಲ ಆರೋಗ್ಯ ದೃಷ್ಟಿಲಿ ಇವಾಗೆಲ್ಲ ಸಾವಯವ ಪದ್ಧತಿಯಲ್ಲಿ ಬೆಳೆದಿರತಕ್ಕಂಥ ಆಹಾರನೇ ಬೇಡಿಕೆ ಜಾಸ್ತಿ ಆಗ್ತಾ ಇರೋದ್ರಿಂದವ ನಾನು ಇದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಇದಕ್ಕೆ ಪ್ರಯತ್ನ ಪಟ್ಟೆ. ಇದು ನನಗೆ ಬೆಳೆ ಸಕ್ಸಸ್ ಆಯಿತು. RNR 15048 ಅಂತ ಹೇಳ್ಬಿಟ್ಟು ಇದು ಒಂದು ಸಣ್ಣ ಅಕ್ಕಿ.
ಸಣ್ಣ ಅಕ್ಕಿ,
ಸಣ್ಣ ಅಕ್ಕಿ, ತುಂಬ ಸಣ್ಣ ಅಕ್ಕಿ, ಮಸೂರಿ ಥರನೇ ಇರುತ್ತೆ ಇದು.
ಸೋನಾ ಮಸೂರಿ ತರ.
ಮಸೂರಿಗಿನ್ನಲೂ ತುಂಬ ಸಣ್ಣ ಬರುತ್ತೆ.
ಓಕೆ.
ಈ ಶುಗರ್ ಪೇಷಂಟ್ನವ್ರಿಗೆ ಏನು ಹೇಳ್ತಾರೆ ಅಂತಂದರೆ, ರೈಸ್ ತಿನ್ನಬೇಡಿ ಅಂತ ಒಂದು ಡಾಕ್ಟ್ರು ಯಾವಾಗಲೂ ಹೇಳ್ತಿರ್ತಾರೆ. ರೈಸ್ ತಿನ್ನಬೇಕು ಅನ್ನೋ ಹಂಬಲ ಇರುತ್ತೆ, ಆದರೆ ಅವ್ರಿಗೆ ತಿನ್ನೋದಕ್ಕೆ ಆರೋಗ್ಯ ಸ್ಪಂದಿಸಲ್ಲ.
ಅಂದ್ರೆ ಈಗ ನೀವು ಇದಕ್ಕೆ ಯಾವುದೇ ರೀತಿಯಾದಂತ ರಾಸಾಯನಿಕವನ್ನ ಉಪಯೋಗಿಸೇ ಇಲ್ಲ.
ಇಲ್ಲ, ಕಳೆನಾಶಕ ಆಗಲಿ ಯಾವುದೇ ರಾಸಾಯನಿಕ ಏನೂ ಹಾಕಿಲ್ಲ. ಏನು ಹಾಕದಲ್ಲೇ ಬಂದಿದೆ ಬೆಳೆ, ಚೆನ್ನಾಗಿ ಬಂದಿದೆ ಅಂತ ಹೇಳಿ ಮೇಡಮ್ ಹೇಳಿದ್ರು. ನಮಗೂ ಕಣ್ಣಿಗೆ, ನಮ್ಮ ಅನುಭವ ದೃಷ್ಟಿಲೂ ಒಳ್ಳೆ ಬೆಳೆನೇ ಇದು. ಅದು ಈ ಮಳೆಗಾಲದಲ್ಲಿ ನಾವು ಸಂಪೂರ್ಣವಾಗಿ ಸಾವಯವ ಪದ್ಧತಿನಲ್ಲೇ ಮಾಡಿದ್ದೀವಿ ಅಂತ ಅಂದರೆ, ನಮ್ಮ ಮನೆಯಲ್ಲಿ ಬರ್ತಕ್ಕಂಥ ದನಗಳದು ಸಗಣಿ, ಗಂಜು, ಮತ್ತು ಕಡಲೆ ಹಿಟ್ಟು, ಬೆಲ್ಲ ಇಂಥವನ್ನೆಲ್ಲ ಹಾಕಿ ಜೀವಾಮೃತ ಟೈಪೇ ಮಾಡಿ ಇದನ್ನು ನೀರಿನ ಜೊತೆಯಲ್ಲೇ ನಾವು ಕೊಡ್ತಾ ಇದ್ವಿ. ಇದನ್ನು ಬಯೋಡೈಜೆಸ್ಟರ್ ಕೃಷಿ ಇಲಾಖೆಯಿಂದ ಒಂದು ಬಯೋಡೈಜೆಸ್ಟರಿಗೆ ನಮಗೆ ಅನುದಾನ ಕೊಟ್ಟು ಮಾಡಿಸಿಕೊಟ್ಟಿದ್ರು. ಅದನ್ನು ನಾವು ಸದುಪಯೋಗ ಪಡಿಸ್ಕೊಳಕ್ಕೋಸ್ಕರವಾಗಿ ಇದಕ್ಕೆ ಅಳವಡಿಸಿದ್ವಿ. ಇದು ನಮಗೆ ಒಂದು ರೀತಿಯಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ, ನಮಗೆ ಒಳ್ಳೆ ಫಲಿತಾಂಶ ಬಂದಿದೆ ಇದು.
ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು.
ಸಾಲದಕ್ಕೆ ಈಗ ಭತ್ತದಲ್ಲಿ ಏನಂದ್ರೆ ಈಗ ಔಷಧಿಗಳನ್ನ ಉಪಯೋಗಿಸ್ತೀವಿ. ಸೊ ಈ ಒಂದು ಹುಳಗಳನ್ನ ಕಂಟ್ರೋಲ್ ಮಾಡಕ್ಕೆ.
ಹೌದು,
ಸೊ ಆ ಸಂದರ್ಭದಲ್ಲಿ ನೀವು ಹೆಂಗೆ ಸಾವಯವ ಒಂದು ಪದ್ಧತಿಯನ್ನ?
ಸಾವಯವ ಪದ್ಧತಿಯಿಂದ ನಾವು ಇದು ಯಾವುದು ರೋಗ ಬಾಧೆ ಕಾಣಿಸ್ಲಿಲ್ಲ ಪ್ರಾರಂಭದಿಂದಲೂ. ನಾವು ರೋಗ ಬರದಲ್ಲಿ ಔಷಧಿ ಏನಕ್ಕೆ ಉಪಯೋಗಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಯಾವುದೇ ಔಷಧಿ ಕ್ರಿಮಿನಾಶಕ ಯಾವುದನ್ನು ಇದರೊಳಗೆ ನಾವು ಅಳವಡಿಸೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಒಂದು ಅಲ್ಪ ಪ್ರಮಾಣದಲ್ಲಿ ಕಾಂಡ ಕೊರಕ ಅನ್ನೋದು ಬಂತು, ಆದರೆ ಅದೇನೋ ಒಟ್ಟಿನ ಪ್ರಕೃತಿನೇ ಇದು ಮಾಡ್ತಾ ಏನೋ ನಮಗೆ ಸಹಕಾರ ಕೊಡ್ತಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದು ಹಂಗೆ ಕಂಟ್ರೋಲ್ ಆಯಿತು. ಎಲ್ಲ ಒಂದೊಂದು ತೆನೆಗಳು ಮಾತ್ರ ಹೋಗಿದೆ, ಆದರೆ ಅಲ್ಪ ಪ್ರಮಾಣ, ಭಾರಿ ಅಲ್ಪ ಪ್ರಮಾಣ.
ಅನ್ನದಾತ ಅನ್ನದಾತ.
ಸ್ವಲ್ಪ ಪ್ರೋತ್ಸಾಹ ಕೊಡುವಂಥ ವಿಜ್ಞಾನಿಗಳು ಮಂಡ್ಯದಲ್ಲಿ ಇದ್ದರು, ದೀಪಕ್ ಸರ್ ಅಂತ ಹೇಳ್ಬಿಟ್ಟು. ಅವರು ನಮಗೆ ಬೀಜ ಎಲ್ಲ ಅಲ್ಲೇ ಹೋಗಿ ತೊಗೊಂಡು ಬಂದ್ವಿ. ರಮೇಶ್ ಅಂತ ಹೇಳ್ಬಿಟ್ಟು ಕರೀಕೆರೆ ಅವರು ನಮ್ಮ ಸ್ನೇಹಿತರೆ, ಅವರು ಪ್ರಗತಿಪರ ರೈತರೇನೆ. ಅವರು ನಮಗೆ ಜೊತೆಯಲ್ಲೇ ಮಾತಾಡ್ಕೊಂಡು ಹೋಗಿ ತಂದು ಹಾಕಿದ್ವಿ. ಇದಕ್ಕೆ ನಮಗೆ ಕೊನೆಹಳ್ಳಿ KVK ಸೆಂಟರ್ನವರು ತಸ್ಮಿಯಾ ಮೇಡಮ್ ನಮಗೆ ಬೀಜ ಕೊಟ್ಟರು. ಮತ್ತು ಇದ್ರದ್ದು ಹೆಂಗೆ ಬೆಳೆ ಮಾಡಬೇಕು, ಇದ್ರ ಬಗ್ಗೆ ಏನು ಗುಣಲಕ್ಷಣ ಎಲ್ಲದನ್ನೂ ನಮಗೆ ತಿಳಿಸ್ಕೊಟ್ರು. ಮೊನ್ನೆ ಫೀಲ್ಡ್ ಡೇ ಮಾಡಿದಾಗಲೂ ಕೂಡ ಅವರು ಸಾಕಷ್ಟು ಜನ ರೈತರುಗಳಿಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ತಿಳುವಳಿಕೆ ಕೊಟ್ಟರು. ಇದು ನಮಗೆ ಒಂದು ರೀತಿ ಬೆಳೆದಿದ್ದು ಖುಷಿ ಅನಿಸುತ್ತೆ. ಅದೇ ಇದು ನಾಟಿ ಮಾಡೋ ಪದ್ಧತಿ ಒಂದು ಸ್ವಲ್ಪ ಈ ವೈಜ್ಞಾನಿಕವಾಗಿ ಇದು ಶ್ರೀ ಮೆಥಡ್ ಅಂತ ಹೇಳ್ಬಿಟ್ಟು, ಅಂದರೆ ಪಗಡೆ ಸಾಲ್ ಥರ ಬರುತ್ತೆ ಇದು. ಅದೊಂದು ಮಾರ್ಕರ್ ಬರುತ್ತೆ, ಆ ಮಾರ್ಕರ್ ಯೂಸ್ ಮಾಡಿದ್ರೆ ಇಬ್ಬರೇ ನಾಟಿ ಮಾಡ್ಬೇಕಾದ್ ಇದನ್ನ.
ಓಕೆ ಓಕೆ ಮಿಷಿನ್ಗಳನ್ನು ಯೂಸ್ ಮಾಡಿ
ಈ ಮಿಷನ್ ಏನಿಲ್ಲ, ಕೈ ನಾಟಿನಲ್ಲೇನೆ ಒಬ್ರು ಅದನ್ನ ಮಾರ್ಕರ್ನ ಸ್ವಲ್ಪ ಎಳ್ಕೊಂಡು ಹೋಗ್ತಾ ಇದ್ರೆ ಅದು ಮಾರ್ಕ್ ಬರ್ತಾ ಇರ್ತಲ್ಲ, ಆ ಮಾರ್ಕಿಗೆ ಹಾಕೊಂಬರ್ತಾ ಇರ್ತಾರೆ, ಇಬ್ಬರೇ ಮಾಡ್ಬೇಕು.
ಹಾ ಸಾಲು ಕರೆಕ್ಟ್ ಬರುತ್ತೆ. ಓಕೆ ಓಕೆ ರಾಗಿ ಹಾಕ್ದಂಗೆ ರಾಗಿ ಸಾಲ್ ತರ.
ಹಾ, ಹೌದೌದೌದು, ಅದೇ ತರ ಬರುತ್ತೆ. ಅದೇನು ಅಂತಂದ್ರೆ ಒಳ್ಳೆ ಡಿಸ್ಟೆನ್ಸ್ ಮೇಂಟೈನ್ ಮಾಡುತ್ತೆ ಅದು. ಆಮೇಲೆ ಒಂದ್ಸತಿ ನಾವು ವೀಡ್ರ್ ಹೊಡೆದ್ವಿ, ಕಳೆ ಕಂಟ್ರೋಲ್ ಮಾಡೋಕೆ ವೀಡ್ರನ್ನ ತಳೆದ್ವಿ.
ಓಕೆ, ಹಾ ಸರಿ.
ಅಂದ್ರೆ ಬೇಸಾಯ, ಅಂತರ ಬೇಸಾಯ, ಅಂತರ ಬೇಸಾಯ ಮಾಡಿದ್ವಿ ಒಂದ್ಸತಿ.
ಆ ಸಾಲುಗಳ ಮಧ್ಯೆ.
ಆದ್ರಿಂದ ನಮಗೆ ಕಳೆ ಏನು ಬರಲೇ ಇಲ್ಲ. ಆಮೇಲೆ ಯಾವುದು ಏನು ರೋಗ ಬಾಧೆ ಕಾಣಿಸ್ಲಿಲ್ಲ. ಇದು ಮಾಡೋದ್ರಿಂದ ಒಂದು ಸ್ವಲ್ಪ ಖರ್ಚು ವೆಚ್ಚಗಳು ಕಡಿಮೆ ಆಗ್ತಾ ಇದೆ.
ಸಾವಯವ ಪದ್ಧತಿಯಲ್ಲಿ ಎಷ್ಟು ದಿನಗಳು ತಗಂತು, ರಾಸಾಯನಿಕ ಪದ್ಧತಿಯಲ್ಲಿ ಎಷ್ಟು ದಿನಗಳು ತಗೊಳುತ್ತೆ?
ಇದು ನಮಗೆ ಎರಡೂ ಒಂದೇ ಅವಧಿ ತಗೊಳತ್ತೆ. ಯಾಕೆಂದ್ರೆ ಇದನ್ನು ನಮಗೆ ಅವ್ರು ಹೇಳಿದ್ದು, ವಿಜ್ಞಾನಿಗಳು ಹೇಳಿದ್ದು ಮತ್ತೆ ಕೃಷಿ ಇಲಾಖೆಯವರು ಹೇಳೋ ರೀತಿಯಲ್ಲಿ ಈ ತಳಿ 125 ದಿನದ ಬೆಳೆ ಅಂತ ಹೇಳಿದ್ರು.
ನೀವು ಇದನ್ನ ಏನು ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾದ್ರೆ ಸಸಿಗಳನ್ನ ಸಸಿ ಮಾಡಿದ್ರಲ್ಲ ನೀವು ಭತ್ತದ ಸಸಿನ, ಅದ್ಯಾವ ಪದ್ಧತಿಯಲ್ಲಿ ಮಾಡಿದ್ರಿ ನೀವು?
ಅದು ಟ್ರೇಗೆಲ್ಲ ಹಾಕಿಲ್ಲ, ಭೂಮಿಗೆ ಮೊದಲು ಏನು ನಾವು ಮುಂಚೆ ಏನು ಪದ್ಧತಿ ಮಾಡ್ತಾ ಇದ್ವೋ ಹಿಂದಿನ ಕಾಲದಿಂದ ಅದೇ ಪದ್ಧತಿನಲ್ಲಿ ಹಾಕಿದ್ವಿ. ಬಟ್ ಅದು ಏನಾಯ್ತು ಅಂದರೆ ಇದು ಬೀಜದ ಪ್ರಮಾಣ ಕಡಿಮೆ ತಗೊಳತ್ತೆ. ಇದು ನಮಗೆ ಅವರು ಒಂದು 15 kg ಬೀಜ ಕೊಟ್ಟಿದ್ರು ನಮಗೆ. ಅದರಲ್ಲಿ ನಾವು ಒಂದು ಸ್ವಲ್ಪ ಬೇರೆಯವ್ರಿಗೂ ಕೊಟ್ಟಿದ್ದೀವಿ, ಸೊಸಿ ಮಿಕ್ತು. ಒಂದು ಶ್ರೀ ಮೆಥಡಲ್ಲಿ ಕಡಿಮೆ ಕರೆಕ್ಟಾಗಿ ಮಾಡಬೇಕು ಅಂದ್ರೆ ಒಂದು 5 kg ಬೀಜ ಆದರೆ ಬೇಜಾನ 1 ಎಕರೆ.
1 ಎಕರೆಗೆ. ಈಗ ಪ್ರಾರಂಭದ ಹಂತದಲ್ಲಿ ಮೊಳಕೆ ಬಂದ ಅಂತ ದಿನದಿಂದ ನಂತರ ಭೂಮಿಯನ್ನ ಹದ ಮಾಡೋ ಸಂದರ್ಭದಲ್ಲೂ ಕೂಡ ಸಾವಯವ ಪದ್ಧತಿಯನ್ನ ಉಪಯೋಗಿಸಿದೀರಾ. ಸೊ ಅವಾಗ್ಲೂ ಕೂಡ ಬಯೋಡೈಜೆಸ್ಟ್ ಇಂದ ಏನು ಆ ಸ್ಲರಿ ಮೆಥಡ್ ಅನ್ನು ನೀವು ಉಪಯೋಗಿಸಿದೀರಾ.
ಹೌದೌದು, ಸ್ಲರಿ ಮತ್ತೆ ಜೀವಾಮೃತ.
3 ತಿಂಗಳು ಬೇಕಾ?
ಹೌದೌದು.
3 ತಿಂಗಳನ್ನೇ ಲೆಕ್ಕ ಹಾಕೊಂಡು 3 ತಿಂಗಳಲ್ಲಿ ಎಷ್ಟು ಸಲ ಸ್ಲರಿ ಕೊಟ್ಟಿರ್ಬೋದು ಅಂತ?
ಹಾಂ, ಇದು ನಾವು ಒಂದು ನೀರು ಬಿಡ್ತಾ ಇರ್ತೀವಲ್ವಾ, ಬಿಡ್ತಾ ಇರ್ಬೇಕಾದ್ರೆ ಏನು ಮಾಡ್ತಿರ್ತೀವಿ ಅಂದರೆ ಅದನ್ನ ನಾವು ಡೈಲ್ಯೂಟ್ ಮಾಡಿ ಬಿಡ್ತಾ ಇರ್ತೀವಿ. ನಾವು ನೀರಿನ ಜೊತೆನಲ್ಲೇ ಡೈಲ್ಯೂಟ್ ಮಾಡಿಬಿಡ್ತೀವಿ. ವಾರಕ್ಕೆ ಇಲ್ಲ 10 ದಿನಕ್ಕೆ ಒಂದ್ಸತಿ ನಾವು ಇದನ್ನ ನೀರಿನ ಜೊತೆನಲ್ಲಿ ಬಿಡ್ತಿದ್ವಿ.
ಹಾ ಹಾ ಹಾ
ನೀರಿನ ಜೊತೆನಲ್ಲಿ ಒಂದು 10 ದಿನಕ್ಕೆ ಒಂದ್ಸತಿ ನಾವು ನೀರಿನ ಜೊತೆನಲ್ಲಿ ಬಿಡಿವು. ನಂತರ ಬರೇ ನೀರು ಬಿಡ್ತಾ ಇದ್ವಿ.
ಓ ಓಕೆ ಓಕೆ ಓಕೆ.
ನೀರು ಯಾವಾಗ ಶಾರ್ಟೇಜ್ ಅಂತೀವೋ ಅದು. ಆಮೇಲೆ ಈಗ ನೀರು ಉಳಿತಾಯದ ಬಗ್ಗೆ ನಮ್ಮ ಕೃಷಿ ಇಲಾಖೆಯವ್ರು ಬಂದು ಈ ಪವನ್ ಇದ್ದಾರಲ್ಲ ಇವಾಗ ಏನು ಐಡಿಯಾ ಕೊಟ್ಟೋದ್ರಂದ್ರೆ, ಈ ಫೀಲ್ಡ್ ಒಳಗೆ ಏನು ಮಾಡಬೇಕು ಅಂತಂದ್ರೆ ಒಂದು ಅಡಿ PVCದು 6 ಇಂಚು ಇಲ್ಲ 5 ಇಂಚು ಇಲ್ಲ 4 ಇಂಚಿಂದ ಪೈಪ್ಗೆ ಮೇಲ್ಗಡೆ ಒಂದು ಟಾಪಲ್ಲಿ ಅರ್ಧ ಅಡಿಗೆ ಯಾವ ಹೋಲು ಹಾಕ್ಕೊಡ್ದು.
ಏನು ಐಡಿಯಾ ಕೊಟ್ಟೋದ್ರು ಅವರು? ಹಾ ಸರಿ,
ಆ ಒಂದು ಅಡಿನಲ್ಲಿ ಅರ್ಧ ಅಡಿಗೆ ಹೋಲ್ಗಳು ಹಾಕ್ಬೇಕು. ಡ್ರಿಲ್ ಮಾಡಿಬಿಟ್ಟು ಹೋಲ್ ಹಾಕ್ಬಿಡ್ಬೇಕು. ಒಂದು ಲೈನ್ಗೆ ಹಾಕಿದ್ರೆ ಅದನ್ನೇನು ಮಾಡಬೇಕು, ಭೂಮಿ ಒಳಗೆ 6 ಇಂಚು
ಉಣ್ಬೇಕು
ಡೀಪಲ್ಲಿ ಉಣ್ಬೇಕು. ಮಣ್ಣು ತೆಗೆದ್ಬಿಟ್ಟು ಅದನ್ನು ಉಣ್ಬೇಕು ಪೈಪ್ನ ಹೋಲ್ ಇರೋದನ್ನ. ಆ ರೂಟ್ ಝೋನ್ ಎಲ್ಲಿ ಅಂದರೆ ಒಂದು 6 ಇಂಚ್ ಇದಿರುತ್ತೆ. ಇದು ಬೇರಿನ ಸಮೂಹ ಭತ್ತದ್ದು ಒಂದು 6 ಇಂಚ್ವರೆಗೂ ಇರುತ್ತೆ.
ಕೆಳಗಡೆ.
6 ಇಂಚಿನಲ್ಲಿ ನಮಗೆ ನೀರು ಐತೆ ಅನ್ನೋದು ಗೊತ್ತಾಗಬೇಕು ಅಂತಂದ್ರೆ ಈ ಪೈಪು ಖಾಲಿ ಇರುತ್ತಲ್ಲ, ನೀರು ಅದರೊಳಗೆ ಸೋರ್ಕೊಂಡಿರುತ್ತೆ.
ಓ ಕರೆಕ್ಟ್.
ಆ ನೀರು ಅದ್ರೊಳಗೆ ಐತೆ ಅಂತಂದ್ರೆ ಭತ್ತಕ್ಕೆ ನೀರು ಬೇಕಿಲ್ಲ. ಅಲ್ಲಿ ಆ ಲೆವೆಲಲ್ಲಿ ಭೂಮಿಲಿ ನೀರಿದೆ. ಅಲ್ಲಿ ಯಾವಾಗ ಡ್ರೈ ಆಗುತ್ತಾ ಆವಾಗ ನಾವು ಒಂದ್ಸತಿ ನೀರು ಕೊಡಬೇಕು. ಅವ್ರು ಹೇಳಿದ ಪ್ರಕಾರ ಫೀಲ್ಡ್ ವರ್ಕ್ ಮಾಡ್ತಿರ್ತಾರಲ್ಲ ತಸ್ಮಿಯಾ ಮೇಡಮ್ ಅವರು, ಇದೊಂದು 50 ಕ್ವಿಂಟಾಲ್ ಬರುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಹೇಳಿದ್ದಾರೆ.
ಭತ್ತ ಏನ್ ಹೇಳಕ್ ಇಷ್ಟಪಡ್ತೀರಾ ಮುಂದಿನ ಈಗ ನಮ್ಮ ಒಂದು ರೈತಾಪಿ?
ನಮ್ಮ ರೈತರ ಇದಕ್ಕೆ ಹೇಳಬೇಕು ಅಂತಂದ್ರೆ ಸ್ವಲ್ಪ ಜಾಸ್ತಿ ಶ್ರಮ ವಹಿಸೋದು ಬೇಡ, ಸ್ವಲ್ಪ ತಿಳುವಳಿಕೆ ಜ್ಞಾನ ಇಟ್ಕೋಬೇಕು ಅಷ್ಟೇ. ತಿಳುವಳಿಕೆ ಜ್ಞಾನ ಇಟ್ಕೊಂಡು ಸೋಂಬೇರಿಗಳಾಗಿದ್ರಲ್ಲೇ ಸದಾಕಾಲ ಇದರ ಬಗ್ಗೆ ಏನು ಮಾಡಬೇಕು, ಏನು ಬಿಡಬೇಕು, ಯಾವುದನ್ನು ಆಯ್ಕೆ ಮಾಡಬೇಕು, ಇದರಲ್ಲಿ ಯಾವ್ದು ಸರಿ ತಪ್ಪು ಅನ್ನೋದನ್ನು ಅವರೇ ವಿವೇಚನೆ ಮಾಡ್ಕೋಬೇಕು. ಯಾರು ಹೇಳಿದ್ದು ಕೇಳಿದ್ದಕ್ಕಿನ್ನಲ್ವೇ
ನೀವು ಬೆಳೆದಂತ ಈ ಒಂದು 1 ಎಕರೆಯಲ್ಲಿ ಸಾವಯವ ಪದ್ಧತಿಯಲ್ಲಿ ನೀವು ಬೆಳೆದಂತ ಈ ಒಂದು ಭತ್ತವನ್ನ ನೀವು ನೆಕ್ಸ್ಟ್ ಈಗ ಇದನ್ನ ಮಿಲ್ ಮಾಡಿಸಿದ ಮೇಲೆ ನೀವು ಮಾರಾಟವನ್ನ ಮಾಡೋದಕ್ಕೆ ಇಚ್ಛೆ ಪಡ್ತೀರಾ? ನಿಮ್ಮ ಹತ್ರ ನೇರವಾಗಿ ಬಂದು ತಗೋಬೋದಾ?
ನಾವು ಆರಾಮಾಗಿ ನಾವು ಕೊಡ್ತೀವಿ. ಅಂದ್ರೆ ಇದು ಮಾರ್ಕೆಟ್ ಅಲ್ಲೆಲ್ಲ ಹೊರಗಡೆ ತುಂಬಾ ರೇಟ್ ಜಾಸ್ತಿನೇ ಇರುತ್ತೆ. ನಾವು ಒಂದು ಬಂದ್ರೆ ಇಲ್ಲಿ ನಮ್ಮ ಮನೆ ಹತ್ರನೇ ಬಂದಾಗ ನಾವು ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ಒಂದು ರೀಸನಬಲ್ ಆಗಿ ನಾವು.
ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದ ನಮ್ಮ ಪ್ರಕಾಶ್ ಸರ್ ಜೊತೆಲಿದ್ದಾರೆ. ಇವರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸರ್.
ನಮಸ್ತೆ ನಮಸ್ತೆ.
ನಮಸ್ತೆ. ನೀವೇನಾದ್ರೂ ಅಕ್ಕಿಯನ್ನ ಖರೀದಿ ಮಾಡ್ಬೇಕು ಅಂದ್ರೆ ಖಂಡಿತ ನೊಣವಿನಕೆರೆಗೆ ಬನ್ನಿ. ನೊಣವಿನಕೆರೆ ಒಂದು ಪ್ರವಾಸಿ ತಾಣ ಅಂತಾನೆ ಹೇಳ್ಬೋದು. ಕೆರೆಯ ವೀಕ್ಷಣೆ ನಿಮಗೆ ಸಿಗ್ತದೆ. ಕಾಡುಸಿದ್ದೇಶ್ವರ ಮಠ ಇದೆ. ಒಂದು ದಿನ ನೀವು ಬಂದ್ರೆ ಇಲ್ಲಿ ಪ್ರವಾಸವನ್ನು ಮಾಡ್ಕೋಬಹುದು. ಅದೇ ದಾರಿಯಲ್ಲಿ ಇವ್ರ ಮನೆನೂ ಕೂಡ ಇದೆ. ಅಲ್ಲಿ ಅಕ್ಕಿಯನ್ನ ಖರೀದಿ ಮಾಡಿ ಸಾವಯವ ಪದ್ಧತಿಯಲ್ಲಿ ಬೆಳೆದಂತ ಅಕ್ಕಿಯನ್ನ ಖಂಡಿತ ನೀವು ತಿನ್ಬೇಕು. ಯಾಕೆಂದ್ರೆ ಆರೋಗ್ಯ ಚೆನ್ನಾಗಿದ್ರೆ ಅಷ್ಟೇ ಅಲ್ವಾ ನಾವು ಬದುಕಕ್ಕಾಗೋದು. ಯಾವಾಗ್ಲೂ ಕೂಡ ಒಂದು ಮಾತಿದೆ, ಆರಂಭ ವರ್ಷ ವ್ಯಾಪಾರ ನಿಮಿಷ ಅಂತ ಹೇಳಿ. ರೈತ ಉಳಿಬೇಕು ಅಂದ್ರೆ ಮಾಡಿದ ಕಷ್ಟಗಳೆಲ್ಲದೂ ಕೂಡ ಅವ್ನು ಕಷ್ಟಪಟ್ಟು ಬೆಳೆದಿರ್ತಾನೆ.
ರೈತ ನೀನೇ ಸಿಂಹ ಎಂದ ಬರಹ ಬದಲಿಸಿ ಬ್ರಹ್ಮ.
ವ್ಯಾಪಾರ ಅಲ್ಟಿಮೇಟ್, ಅವನು ಆ ಒಂದು ಇದರಲ್ಲಿ ಸುಖವನ್ನ ಕಾಣೋದಕ್ಕೆ ಸಾಧ್ಯ. ರೈತರ ಹತ್ರನೇ ನೇರವಾಗಿ ಖರೀದಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ Navi Times ನ ಒಂದು ಅಚಲವಾದಂತ ಒಂದು ಇದನ್ನ ವಿಚಾರವನ್ನ ಮೊದಲಿಂದಲೂ ಇಟ್ಕೊಂಡ್ ಬಂದಿದೀವಿ. ಸೊ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ್ಯಾವ್ದೋ ಚಾನಲ್ಸ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂತೀರಾ. ಸೊ ಇನ್ಫಾರ್ಮೇಟಿವ್ ಆಗಿರುತ್ತೆ, ಸಾಕಷ್ಟು ವಿಚಾರಧಾರೆಗಳು ಮುಂದಿನ ದಿನಗಳಲ್ಲಿ ಬರುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಜೈ ಹಿಂದ್.